Varamahalakshmi ಯ ವ್ರತದಲ್ಲಿ ಒಂದು ವಿಶೇಷವಾದಂತಹ ಒಂದು ಪ್ರಾಧಾನ್ಯ ಇರತಕ್ಕಂಥದ್ದು ದೋರ ಅಥವಾ ದಾರ ಅಂಥೇಳಿ. 12 ಗ್ರಂಥಿಯನ್ನು ಅಂತ ಹೇಳಿದ್ರೆ ಗಂಟನ್ನು ಹಾಕಿ ಅದಕ್ಕೆ 12 ದೇವತೆಗಳನ್ನು ನಾಮಮಂತ್ರಗಳಿಂದ ಆವಾಹನೆ ಮಾಡಿ ಪೂಜೆ ಮಾಡಿ, ಪೂಜೆ ಎಲ್ಲ ಮುಗಿದ ನಂತರ ಅದನ್ನು ಕಟ್ಟಿಕೊಳ್ಳುವಂಥದ್ದು ಅಂತೇಳಿ. ಹಳೆಯ ದಾರ ಇದ್ದರೆ ಅದನ್ನು ವಿಸರ್ಜನೆ ಮಾಡಿ ಹೊಸದಾಗಿರತಕ್ಕಂತಹ ಪೂಜಿಸಲ್ಪಟ್ಟಂತಹ ದೋರವನ್ನು ಕಟ್ಟಿಕೊಳ್ಳುವಂಥದ್ದು ಅಂತೇಳಿ. ಈ ಕಟ್ಟಿಕೊಂಡಂತಹ ದಾರ ಶಾಶ್ವತವಾಗಿ ಇರಬೇಕು, ಒಂದು ವರ್ಷ ಪರ್ಯಂತವಾಗಿ ಇರಬೇಕು. ಅಕಸ್ಮಾತು ಅಮೆ ಸೂತಿಕಾದಿಗಳು ಬಂದು ಅದು ಮಲಿನವಾಯಿತು ಎನ್ನುವಂತಹ ಭಾವನೆ ಬೇಡ, ಅದು ಹಾಗೆ ಇರ್ತದೆ, ಅದರ ದೇವತಾ ಸಾನ್ನಿಧ್ಯ ಹಾಗೆ ಇರ್ತದೆ. ಅಥವಾ ಕಟ್ಟಾಯಿತು, ತೊಂದರೆ ಇಲ್ಲ, ಅದರಲ್ಲಿ ಏನೂ ಸಮಸ್ಯೆಗಳು ಇರುವುದಿಲ್ಲ. ಆದರೆ ಆ ಪೂಜೆ ಮಾಡಿದ ನಂತರ ಆ ದಾರವನ್ನು ಕಟ್ಟಿಕೊಳ್ಬೇಕು ಅಂಥೇಳಿ. ಕೆಲವೊಮ್ಮೆ ಕೆಲವೊಂದು ಕಡೆ 12 ಗ್ರಂಥಿಯನ್ನು ಕಟ್ಟಲಿಕ್ಕೆ ಕಷ್ಟವಾಗ್ತದೆ, ಸಾಧಾರಣ ಸುಮಾರು ಜನ ಇರ್ತಾರೆ ಅಂತೇಳಿ ಕಟ್ಟಲಿಕ್ಕೆ ಕಷ್ಟ ಆದರೂ ತೊಂದರೆ ಇಲ್ಲ, ಪೂಜಿಸಲ್ಪಟ್ಟಂತಹ ದಾರವನ್ನಾದರೂ ಕಟ್ಕೊಳ್ಬೇಕು ಅಂಥೇಳಿ. ಅಂದರೆ ಆ ಪೂಜೆಯ ಅಂಶಗಳು ಆ ದೋರದಲ್ಲಿರ್ತದೆ, ಆ ದೋರದಲ್ಲಿರ್ತಕ್ಕಂತಹ ಶಕ್ತಿಯು ನಮ್ಮನ್ನು ಕಾಪಾಡ್ತದೆ ಅಂಥೇಳಿ. ಆ ದಾರವನ್ನು ಕಟ್ಟಿಕೊಳ್ಳೋದ್ರಿಂದ ನಮಗೆ ಸಂಪತ್ತು ಪ್ರಾಪ್ತಿಯಾಗ್ತದೆ, ದೇವತಾ ಅನುಗ್ರಹವು ಪ್ರಾಪ್ತಿಯಾಗ್ತದೆ ಅಂಥೇಳಿ. ನಮಗೆಲ್ಲ ಸಂಪತ್ತು ಅಂತ ಹೇಳಿದ್ರೇನು, ದುಡ್ಡು ಮಾತ್ರ ಸಂಪತ್ತು ಅಂತೇಳಿ ನಾವು ಯೋಚನೆ ಮಾಡ್ತೇವೆ. ಸಂಪತ್ತು ಅಂತ ಹೇಳಿದ್ರೆ ಅದಲ್ಲ, ಸ್ಥಿರವಾಗಿರತಕ್ಕಂತಹ ಸಂಪತ್ತು ಅಥವಾ ಮನೆಗೆ ಬೇಕಾದಂತಹ ಗೃಹ ಉಪಕರಣ ವಸ್ತುಗಳು ಅಥವಾ ನಮಗೆ ಬೇಕಾದಂತಹ ಆರ್ಥಿಕವಾದಂತಹ ಸಂಪತ್ತು. ದುಡ್ಡು ಸಂಪಾದನೆ ಮಾಡುವುದು ಅಂತೇಳಿ ಆದರೆ ಯಾರಿಗೊಬ್ಬರು ಹೊಡೆದು ಬಡಿದು ಸಂಪಾದನೆ ಮಾಡ್ಬೋದು, ಅಥವಾ ಒಮ್ಮೆಲೆ ಬಂದಂತಹ ಸಂಪತ್ತು ಸ್ಥಿರವಾಗಿರುವುದಿಲ್ಲ. ಹೇಗೆ ಸಮುದ್ರದ ಅಲೆ ಒಮ್ಮೆಲೆ ಬಂತು ಅಂತ ಹೇಳಿ ಆದರೆ ರಸ್ತೆ ಮೇಲಿರತಕ್ಕಂಥದ್ದು ಅಥವಾ ದಡದಲ್ಲಿರತಕ್ಕಂತಹ ವಸ್ತುಗಳನ್ನೆಲ್ಲ ಕೊಚ್ಕೊಂಡು ಹೋಗಿಬಿಡ್ತದೆ. ಹಾಗಾಗಬಾರದು. ಸಂಪತ್ತು ಸ್ಥಿರವಾಗಿರಬೇಕು ಅಂತ ಹೇಳಿ ಆದರೆ ಆ ನಿಧಾನವಾಗಿ ಬಂದಂತಹ ಸಂಪತ್ತು ಸ್ಥಿರವಾಗಿರ್ತದೆ. ಹಾಗಾಗಿ ಆ ಸಂಪತ್ತು ಎಲ್ಲರಿಗೂ ಸ್ಥಿರವಾಗಿರಬೇಕು, ಆ ದೋರದ ಮುಖಾಂತರವಾಗಿ ದೇವತಾ ಶಕ್ತಿ ಅನುಗ್ರಹ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದ ಆ ಸಂಪತ್ತು ಪ್ರಾಪ್ತಿಗೋಸ್ಕರವಾಗಿ ದೇವತಾ ಅನುಗ್ರಹಕ್ಕೋಸ್ಕರವಾಗಿ ದೋರವನ್ನು ಕಟ್ಟಿಕೊಳ್ಳಬೇಕು ಅಂತೇಳಿ ಶಾಸ್ತ್ರ ಹೇಳುವಂಥದ್ದು.